ಮಿತ್ರ ಪಕ್ಷಗಳಿಗೂ ನಮ್ ನನಗೆ ಅನಿಸ್ತಾ ಇದೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದೊಳಗಿರ್ಬೋದು, ಜೆ ಡಿ ಎಸ್ ಪಕ್ಷದೊಳಗಿರ್ಬೋದು, ಒಂದು ಕಡೆ ಮಿತ್ರ ಪಕ್ಷಗಳಿಗೂ ನಮಗೂ ಇರುವಂಥ ಒಂದು ರೀತಿಯ ಗೊಂದಲಗಳು, ಎರಡು ಪಕ್ಷದಲ್ಲಿಯೂ ಅದರೊಳಗೆ ಆಗ್ತಾ ಇರುವಂಥ ಗೊಂದಲಗಳು. ಜಿ ಟಿ ದೇವೇಗೌಡರು, ಕುಮಾರಸ್ವಾಮಿ ಇರ್ಬೋದು, ಇಲ್ಲಿ ಯತ್ನಾಳು, ನಮ್ಮ ಜಾರಕಿಹೊಳಿ ಮುಂತಾದವರು ಮಾಡ್ತಾ ಇರುವಂಥ ವಿದ್ಯಮಾನಗಳಿರ್ಬೋದು, ಒಳಗಿಂದೊಳಗೆ ಆಟ ಆಡುವಂಥ ಹಲವಾರು ಜನ ನಾಯಕರುಗಳಿರ್ಬೋದು. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನನಗೆ ಅನಿಸಿದೆ, ಯಾಕೋ ನಮ್ಮ ಆ ಒಂದು ಸ್ಟಾರ್ ಚೆನ್ನಾಗಿಲ್ಲದ ಹಿನ್ನೆಲೆಯಲ್ಲಿ ಈ ರೀತಿ ನಡೀತದೆ ಅಂತ ಹೇಳುವಂಥದ್ದು ನನಗೆ ಅನಿಸ್ತಾ ಇರುವಂಥ ಸಂಗತಿಗಳು. ತುಂಬ ನೋವಾಗ್ತದೆ. ರಹಸ್ಯ ಇಲ್ಲ, ಪಕ್ಷದೊಳಗೆ ಒಗ್ಗಟ್ಟಿನ ಮಂತ್ರ ಇಲ್ಲ, ಅವಕಾಶ ಸದುಪಯೋಗ ಮಾಡಿಕೊಳ್ಳೋದು ಹೇಗೆ ಅಂತ ಹೇಳಿ ಮಿತ್ರ ಪಕ್ಷಗಳಿಗೂ ನಮ್ ನನಗೆ ಅನಿಸ್ತಾ ಇದೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದೊಳಗಿರ್ಬೋದು, ಜೆ ಡಿ ಎಸ್ ಪಕ್ಷದೊಳಗಿರ್ಬೋದು, ಒಂದು ಕಡೆ ಮಿತ್ರ ಪಕ್ಷಗಳಿಗೂ ನಮಗೂ ಇರುವಂಥ ಒಂದು ರೀತಿಯ ಗೊಂದಲಗಳು, ಎರಡು ಪಕ್ಷದಲ್ಲಿಯೂ ಅದರೊಳಗೆ ಆಗ್ತಾ ಇರುವಂಥ ಗೊಂದಲಗಳು. ಜಿ ಟಿ ದೇವೇಗೌಡರು, ಕುಮಾರಸ್ವಾಮಿ ಇರ್ಬೋದು, ಇಲ್ಲಿ ಯತ್ನಾಳು, ನಮ್ಮ ಜಾರಕಿಹೊಳಿ ಮುಂತಾದವರು ಮಾಡ್ತಾ ಇರುವಂಥ ವಿದ್ಯಮಾನಗಳಿರ್ಬೋದು, ಒಳಗಿಂದೊಳಗೆ ಆಟ ಆಡುವಂಥ ಹಲವಾರು ಜನ ನಾಯಕರುಗಳಿರ್ಬೋದು. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನನಗೆ ಅನಿಸಿದೆ, ಯಾಕೋ ನಮ್ಮ ಆ ಒಂದು ಸ್ಟಾರ್ ಚೆನ್ನಾಗಿಲ್ಲದ ಹಿನ್ನೆಲೆಯಲ್ಲಿ ಈ ರೀತಿ ನಡೀತದೆ ಅಂತ ಹೇಳುವಂಥದ್ದು ನನಗೆ ಅನಿಸ್ತಾ ಇರುವಂಥ ಸಂಗತಿಗಳು. ತುಂಬ ನೋವಾಗ್ತದೆ. ರಹಸ್ಯ ಇಲ್ಲ, ಪಕ್ಷದೊಳಗೆ ಒಗ್ಗಟ್ಟಿನ ಮಂತ್ರ ಇಲ್ಲ, ಅವಕಾಶ ಸದುಪಯೋಗ ಮಾಡಿಕೊಳ್ಳೋದು ಹೇಗೆ ಅಂತ.